ಈಗ ಅದು ಅವರು ಅಂದರೆ each side had their own stand. So ಅದು ಅವ್ರದ್ದು ಸ್ಟ್ಯಾಂಡ್ ಅದು ಆ ಥರ ಇದೆಯಾ? ನೀವು ಆಸ್ I told, ಅವರದ್ದು ಸ್ಟ್ಯಾಂಡ್ ಈ ಥರ SIT ಅವರು ಆ ಥರ ಹೇಳ್ತಾ ಇದ್ದಾರೆ. ಬಟ್ ಯಾವುದು ನಿಜ ಸತ್ಯ ಎಂದು there should be an approved statement from the SIT. ಈಗ ಇಲ್ಲದೆ ನಾನು ಅಥವಾ ನೀವು ಅದನ್ನು ಊಹಿಸಲಿಕ್ಕೆ ಆಗಲ್ಲ. There may be lot of things which SIT ಅಧಿಕೃತವಾಗಿ ಒಂದು ಹೇಳಿಕೆ ಕೊಡುವ ತನಕ these kind of guessing ಮಾಡೋದು ಬೇಡ. SIT ಎಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಂದು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿದೆ, ಹಿರಿಯ ಅಧಿಕಾರಿಗಳಿದ್ದಾರೆ. ಸೊ ಅವರು ಮಾಡಿ then what the right time, whatever time they feel comfortable ಇದು to convey to public, they will do it ಅಂತ.
Sir, ಈಗ ಗೊಂದಲ ಸೃಷ್ಟಿ ಮಾಡೋರ ವಿರುದ್ಧ ಏನಾದರೂ ಕ್ರಮ ಕೈಗೊಳ್ತೀರಿ? ಈಗ ಸಾಕಷ್ಟು ಮಂದಿ ಅಸ್ಥಿ ಪಂಜರ ವಿರುದ್ಧ ಕೂಡ ಸಾಕಷ್ಟು ಊಹಾಪೋಹಗಳು ಕೂಡ ಇದೆ.
ಹೌದು, ಈಗ
ಅದರ ಬಗ್ಗೆ ಗೊಂದಲ ಸೃಷ್ಟಿ ಮಾಡ್ತಿರೋ ವಿರುದ್ಧ.
if
Sir, ಈ SIT ಕಾರ್ಯಾಚರಣೆ ಬಗ್ಗೆ,
yes, both case complaint ಕೊಟ್ಟಿದ್ದಾರೆ, we are registering it.
ಎರಡು ಕಡೆಯವರು.
SIT ಕಾರ್ಯಾಚರಣೆ ಬಗ್ಗೆ ಯೂಟ್ಯೂಬಲ್ಲಿ ಬರುವ ತಪ್ಪು ಮಾಹಿತಿ, ಅದರ ಬಗ್ಗೆ ನೀವು ಆ್ಯಕ್ಷನ್ ತಗೋತೀರಾ, SIT ಅವರೇ ಮಾಡಬೇಕಾಗ್ತದೆ ಏನು?
Yes. See, if we know that it is of information which is obscene, we can take action. Defamation, the person who is affected, he has to give complaint in the civil court. ಅದು that we will try to sort it out. ಈಗ the freedom of expression, it has certain limitations, but ಅಷ್ಟರೊಳಗೆ ಇದ್ರೆ then we cannot also not act. But that limitations ಅನ್ನು ಕ್ರಾಸ್ ಮಾಡಿ, as the limitations of freedom of speech and expression ತಾವು ನೋಡ್ಬೋದು ಸಂವಿಧಾನದಲ್ಲಿ ಏನಿದೆ, ಅದರಲ್ಲಿ ಇದೆ. What ever ಒಂದೊಂದು ಕೃತ್ಯಕ್ಕೆ ಇನ್ಸೈಟ್ ಮಾಡಬಾರ್ದು, ಇನ್ನೊಬ್ಬರಿಗೆ ಪಬ್ಲಿಕ್ ಆಗಿ ಅಬ್ಸೀನ್ ಆಗಿ ಮಾತಾಡಬಾರ್ದು, ಡಿಫೈಮ್ ಮಾಡಬಾರ್ದು. ಸೊ ಆ ಥರ ಕಂಡೀಷನ್ಸ್ ಇದೆ. ಆ ಥರ ಏನೋ ಇದ್ರೆ ಕನ್ಸರ್ನ್ಡ್ ಪ್ರೊಸೀಜರ್, ಲೀಗಲ್ ಪ್ರೊಸೀಜರ್ ಏನಿದೆಯೋ ಅದರ ಪ್ರಕಾರ ಅವ್ರು ಮಾಡಬಹುದು. ಬಟ್ ಅದು ಸತ್ಯವಾದ ವಿಷಯವ ಎಂದು investigating agency will tell in the appropriate time. ಈಗ ಹಲವು ವಿಷಯಗಳು ನಾವು, I am not talking on behalf of SIT, during investigation ಹಲವು ವಿಷಯಗಳನ್ನು ನಾವು ಮಾಧ್ಯಮಕ್ಕೆ ಅಥವಾ ಪಬ್ಲಿಕ್ ಆಗಿ ಹೇಳಲಿಕ್ಕೆ ತೊಂದರೆ ಆಗುತ್ತದೆ, because it will affect the investigation in future. So that investigation progress ಏನಿದೆ, that may it affect the investigation in future. ಆ ಥರ ಅವ್ರಿಗೇನು ಇರಬಹುದು. You can ask SIT regarding that, ಅವ್ರದ್ದೇನೋ approved statement ಏನೋ ಬಂದರೆ. But if you find anything clearly which is violation of any specific instance, we will take appropriate action.